Hi everyone, welcome back to my channel with RenuRaj. ನಾನು ರೇಣು. ನಾವಿವತ್ತು ಮಾಡತ್ತೀವಿ ಹಳೆಯ ಸಾಂಪ್ರದಾಯಿಕ ಶೈಲಿ ಒಳಗೆ ಅಕ್ಕಿ ನೆನೆಸಿಟ್ಟು ಪಡ್ಡುವನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ನಾವು ಇವತ್ತು ನೋಡೋಣಂತ ಬರ್ರಿ. ಸೊ ಇಲ್ಲಿ ನಾನು ಪಡ್ಡು ಮಾಡಲಿಕ್ಕೆ ನಾನು 2 ಕಪ್ 1.5 ಕಪ್ಪಷ್ಟು ನಾನಿಲ್ಲಿ ಅಕ್ಕಿಯನ್ನು ತೊಗೊಂಡಿನಿ. ಇದು ರೇಷನ್ ಅಕ್ಕಿ. ನೀವು ಯಾವ ಯಾವ ಅಕ್ಕಿ ಬೇಕಾದರೂ ತೊಗೋಬಹುದು. ಮತ್ತು ನಾ ಇಲ್ಲಿ ತೊಗೊಳತ್ತೀನಿ 1.5 ಕಪ್, ಅಂದರೆ ಮೀಡಿಯಮ್ ಸೈಜಲ್ಲಿರುವಂಥ ಕಪ್ಪಲ್ಲಿ 1.5 ಕಪ್ಪಷ್ಟು ನಾನು ಉದ್ದಿನ ಬೇಳೆಯನ್ನು ತೊಗೊಳಕತ್ತೀನಿ. ಸೊ ಇವೆರಡನ್ನು ಮೊದಲು ನಾವು ಕ್ಲೀನ್ ಮಾಡಿ ಇಟ್ಕೊಂಡಿವಿ. ಸೊ ಇವೆರಡನ್ನು ಸೇರಿಸಿ ನಾವು ನೀರು ಹಾಕಿ ಸ್ವಚ್ಛಗೆ 2 ಸತಿ ತೊಳ್ಕೊಂಬಿಡೋಣಂತ. ಸೊ ಇದು 2 ಸತಿ ತೊಳೆದಾದ್ಮೇಲೆ ನಾನು ಮತ್ತೆ ಇದಕ್ಕೆ ನಮ್ಮ ಬೆರಳು ಮುಳುಗುವಷ್ಟ ಮೇಲೆ ಅಕ್ಕಿ ಮೇಲೆ ನೀರು ಬರುವಷ್ಟು ನೀರು ಹಾಕಿ ನೆನಿಲಿಕ್ಕೆ ಇಡ್ತಾ ಇದ್ದೀನಿ. ಇದನ್ನು ನಾನು ಬೆಳಗ್ಗೆ ಟೈಮಲ್ಲಿ ಇಡ್ತಾ ಇದ್ದೀನಿ. 10-11 ಗಂಟೆ ಸುಮಾರಿಗೆಲ್ಲ ನೆನೆಯೋಕೆ ಇಡ್ತಾ ಇದ್ದೀನಿ. ಇದನ್ನು ಈ ರೀತಿ ಒಂದು ಲಿಡ್ ಮುಚ್ಚಿ ಇಟ್ಬಿಡೋಣ ನೆನೆಯೋಕ್ಕೆ. ಇದು ಈವ್ನಿಂಗ್ ನೀವು ನೋಡ್ತಾ ಇರೋದ. ಸೊ ಇದು ಸ್ವಲ್ಪ ಅಲ್ಲ, ಪೂರ್ತಿಯಾಗಿ ನೆನ್ಕೊಂಡು ಬಂದೈತಿ. ಸೊ ಅಕ್ಕಿ ಮತ್ತು ಉದ್ದಿನ ಬೇಳೆ ಎರಡೂ ಕೂಡ. ಹಂಗಾಗಿ ಇದನ್ನು ಈಗ ನಾನು ಏನು ಮಾಡೋಣ ಅಂತಂದ್ರೆ ರುಬ್ಬಿ ಈಗಲೇ ಇಟ್ಕೊಂಬಿಡೋಣಂತ. ಈವ್ನಿಂಗ್ ನಾನು ಇದನ್ನು ರುಬ್ತಾ ಇದ್ದೀನಿ. ಸೊ ಅದಕ್ಕೆ ಮುಂಚೆ ನಾನು ಅದ್ರ ಜೊತೆಗೆ ನೀವು ಚುರ್ಮರಿ ಅಂತ ಏನಂತೀರಿ, ನಮ್ಮ ಕಡೆ ನಾವು ಚುರ್ಮರಿ ಅಂತೀವಿ. ಸೊ ಇವು ಪಳ್ ಚುರ್ಮರಿ, ಇವುಗನ್ನ ಒಂದು ಬೊಗ್ಸೆಯಷ್ಟು ಚುರ್ಮರಿನ ತೊಗೊಂಡೇನಿ. ಇದಕ್ಕೆ ಸ್ವಲ್ಪ ಇದನ್ನು ಒಣ್ಕೊಂಬಿಟ್ಟನು, ಅದ್ರದ್ದು ಏನಾರ ಕಸ ಇದ್ರೆ ತಕ್ಕೊಂಡ ಇದನ್ನು ನೆನಕ್ಕೆ ಇಟ್ಕೊಳ್ಳೋಣಂತ. ಇದು ಭಾಳ ಹೊತ್ತಿಲ್ಲ, ನೀವೇನು ಅಕ್ಕಿ ನೆನ್ಸಕ್ಕೆ ಇಟ್ಟಿದ್ರಲ್ಲ ಆ ಅಕ್ಕಿ ರುಬ್ಬುವಷ್ಟು ಟೈಮ್ ಸಾಕಿದಕ್ಕೆ ನೆನೆಯಕ್ಕೆ. ಸೊ ಅದನ್ನು ರುಬ್ಕೋ ಅಷ್ಟರಲ್ಲಿ ಇದು ನೆನೆದು ಬಿಟ್ಟಿರ್ತೈತಿ. ಸೊ ಇದನ್ನು ಕೂಡ ರುಬ್ಬಿ ಅದ್ರ ಜೊತೆ ಮಿಕ್ಸ್ ಮಾಡೋಣಂತ. ನೋಡ್ರಿ, ನಾನು ಒಂದು ಇದ್ರೊಳಗೆ ಹಾಕಿ ನೆನೆಲಿಕ್ಕೆ ಇಡ್ತಾ ಇದ್ದೀನಿ. ಅಲ್ಲಿವರೆಗೂ ನಾನು ಏನು ಮಾಡ್ತೀನಿ, ನೆನೆದಿರೋ ಅಕ್ಕಿಯನ್ನು ರುಬ್ಕೊಂಡ್ಬಿಡ್ತೇನೆ. ನಾನು ರುಬ್ಬಿದ್ದನ್ನು ಹಾಕ್ಲಿಕ್ಕೆ ಅಂಥೇಳಿ ದೊಡ್ಡದೊಂದು ಪಾತ್ರೆಯನ್ನು ತೊಗೊಂಡೇನಿ, because ಉಬ್ಬಿ ಬಂತಂದ್ರೆ ಉಕ್ಕಬಾರ್ದು ಅಂಥೇಳಿ. ಇಲ್ಲಿ ನೆನೆದಿರೋ ಅಕ್ಕಿನ ನಾವು ಸ್ಮೂತಾಗಿ ರುಬ್ಕೋಬೇಕಾಗ್ತೈತಿ. ಸ್ವಲ್ಪ ಕೂಡ ಹರಳು ಹರಳು ಅಥವಾ ಏನೂ ಇರದೇ ಇರೋ ಥರ ಅಕ್ಕಿ ರವೆ ರವೆ ಇರಬಾರ್ದು, ಆ ಥರ ಸ್ಮೂತಾಗಿ ನಾವು ರುಬ್ಕೋಬೇಕಾಗ್ತೈತಿ. ಸೊ ಬರೀ ಈಗ ನಾನು ರುಬ್ಕೋತಾ ಇದ್ದೀನಿ.
ಪಡ್ಡುವನ್ನು ಇನ್ಸ್ಟಂಟಾಗಿ ಕೂಡ ಮಾಡ್ಬೋದು. ಬಟ್ ನಾನು ಒಂದ್ಸತಿ ಮಾಡಿದ್ದೆ, ಬಟ್ ನನಗೆ ಅದು ಅಷ್ಟೊಂದು ಇಷ್ಟ ಆಗಲಿಲ್ಲ. ಯಾಕಂದ್ರೆ ಅದು ಬಿಸಿ ಬಿಸಿಯಾಗಿದ್ದಾಗನ ತಿಂದ್ಬಿಡಬೇಕು. ಆದರೂ ಕೂಡ ಈ ಥರ ಟೇಸ್ಟ್ ಅದು ಬರುವುದಿಲ್ಲ. ಈ ರೀತಿ ನಾನು ಏನು ಮಾಡೀನಿ ಅಂತಂದ್ರೆ, ನೆನೆದಿರೋ ಚುನ್ಮುರಿ ಮತ್ತು ಅಕ್ಕಿ, ಉದ್ದಿನ ಬೇಳೆನ ಈವ್ನಿಂಗನ್ನು ನಾನು ಈ ರೀತಿ ಸ್ಮೂತಾಗಿ ರುಬ್ಬಿ ಇದ್ರ ಮೇಲೆ ಒಂದು ಪಾತ್ರೆಯನ್ನು, ಪ್ಲೇಟನ್ನು ಮುಚ್ಚಿ ಈ ರೀತಿ ಇಡ್ತಾ ಇದ್ದೀನಿ. ಕೆಳಗೂ ಒಂದು ಪ್ಲೇಟ್ ಇಟ್ಟೇನಿ, because ಅದು ಸ್ವಲ್ಪ ಜಾಸ್ತಿ ಉಬ್ಬಿ ಬಂತಂತಂದ್ರೆ ಹೋಗ್ತೈತೆ ಅಂಥೇಳಿ. ಸೊ ಆ ಥರ ಏನಾಗಲ್ಲ, ನಾ ಜಾಸ್ತಿ ತೊಗೊಂಡಿಲ್ಲ ಅಕ್ಕಿಯನ್ನು. ಸೊ ಆದರೂ ಯಾವುದಕ್ಕೂ ಇರಲಿ ಅಂಥೇಳಿ ನಾ ಪ್ಲೇಟ್ ಕೆಳಗೂ ಇಟ್ಟೇನಿ, ಮೇಲ್ಗಡೆ ಕೂಡ ಮುಚ್ಚಿ ಈ ರೀತಿ ಇಡ್ತಾ ಇದ್ದೀನಿ ಈವ್ನಿಂಗ್ ಇದು. ಇತ್ತೀಚೆಗಂತೂ ಭಾಳಷ್ಟು ಇನ್ಸ್ಟಂಟ್ ಅಡುಗೆಗಳು ಬರ್ತಾ ಇದ್ದಾವೆ, ಇನ್ಸ್ಟಂಟ್ ಟಿಫಿನ್ಗಳನ್ನು ಮಾಡ್ತಾರೆ. ಬಟ್ ಏನಂತಂದ್ರೆ ಹಳೇ ಸಾಂಪ್ರದಾಯಿಕ ಶೈಲಿ ಒಳಗೆ ಭಾಳಷ್ಟು ನಾವು ನೆನೆಸಿಟ್ಟು ಸ್ವಲ್ಪ ಟೈಮ್ ತೊಗೊಂಡು ಮಾಡಿರ್ತೀವಲ್ಲ, ಅದು ಹೆಲ್ದಿ ಫುಡ್ ಆಗಿರ್ತೈತಿ ಮತ್ತು ಬಾಯಲ್ಲಿ ಕೂಡ ರುಚಿ ಇರ್ತೈತಿ. ಸೊ ಹಾಗಾಗಿ ನಾವು ಈ ರೀತಿ ಮಾಡೋದ್ರಿಂದ ಮೊಸರು ಅಥವಾ ಅಡುಗೆ ಸೋಡಾ ಈ ರೀತಿ ಏನೂ ಬಳಸಿರಂಗಿಲ್ಲ. ಹಾಗಾಗಿ ಸೊ ಇದು ಪ್ಯೂರ್ ಹೆಲ್ದಿ ಆಗಿರ್ತೈತಿ. ಹಾಗಾಗಿ ನೀವು ಇದೇ ರೀತಿ ಫಾಲೋ ಮಾಡಿದ್ರೆ ಒಂದಿನ ಟೈಮ್ ತಗೊಳುತ್ತೆ ಅಷ್ಟೇ. ಬೆಳಗ್ಗೆ ಮಾತ್ರ ಎಲ್ಲರೂ ಸೇರಿ ಸಖತ್ತಾಗಿರುವಂತಹ ಒಂದು ಟಿಫಿನ್ ಮಾಡ್ಬೋದು. ಸೊ ನೋಡ್ಬೋದು ನೀವೀಗ ಮಾರ್ನಿಂಗ್ ನಾನು ಇದನ್ನು ನೋಡ್ತಾ ಇರೋದ. ಸೊ ಇದೀಗ ಇಷ್ಟುಕೊಂಡು ಉಬ್ಬಿ ಬಂದೈತಿ. ಸೊ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋನು. ಇದಕ್ಕೆ ನನ್ನ ನೈಟ್ ವಿಡಿಯೋ ಅದು ಇದಾಗಿಲ್ಲ. ಸೊ ಅದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕಿಟ್ಟಿದ್ದೆ. ಆ್ಯಂಡ್ ಈಗೂ ಕೂಡ ಇದನ್ನು ಮಿಕ್ಸ್ ಮಾಡಬೇಕಾದ್ರೆ ಈಗಲೂ ನಾನು ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಯಾಕಂದ್ರೆ ನೋಡ್ಕೊಂಡು ಉಪ್ಪನ್ನು ಹಾಕಬೇಕಾಗ್ತೈತಿ. ನೈಟ್ ಕೂಡ ನಾನು ಉಪ್ಪು ಹಾಕಿದ್ದೆ. ಸೊ ಇದಕ್ಕೆ ಉಪ್ಪು ಸೇರಿಸ್ಕೊಂಡ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣಂತ. ನಾನು ಹಿಟ್ಟನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ಇಲ್ಲಿ ಹೆಂಚು ಕೂಡ ಕಾಯಕ್ಕಿಟ್ಟಿದ್ದೆ. ಸೊ ಪಡ್ಡು ಮನೆ ಅದು ಕೂಡ ಬಿಸಿ ಆಗೈತಿ. ಸೊ ಅದು ಎಲ್ಲ ಮನೆಗಳಿಗೂ ನಾನು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ. ಸೊ ಮೊದಲು ಈ ರೀತಿ ಎಣ್ಣೆಯನ್ನು ಹಾಕ್ಕೊಂಡು ಎಲ್ಲ ಕಡೆ ಚೆನ್ನಾಗಿ ಅದನ್ನು ಸವರ್ಕೋಬೇಕಾಗ್ತೈತಿ. ಸೊ ಈಗ ನೀವು ಒಂದೊಂದೇ ಮನೆಗೆ ಫುಲ್ ಆಗೋ ಥರ ಈ ರೀತಿ ಹಿಟ್ಟನ್ನು ಹಾಕ್ಕೊಂಡು ಇದಕ್ಕೆ ಲಿಡ್ಡನ್ನು ಕ್ಲೋಸ್ ಮಾಡ್ಕೊಂಬಿಡೋನು. ಸ್ವಲ್ಪ ಹೊತ್ತು ಒಂದು 3ರಿಂದ 4 ನಿಮಿಷ ಬಿಟ್ರೆ ಇವು ಚೆನ್ನಾಗಿ ಆಗಿ ಬರ್ತಾವು.
ಒಂದು ಸೈಡ್ ಬೇಯ್ದಾದ್ಮೇಲೆ ಈ ರೀತಿ ಮತ್ತೊಂದು ಸೈಡನ್ನು ತಿರುವು ಹಾಕ್ಕೊಂಡ ಮತ್ತು ಒಂದು ನಿಮಿಷ ಬೇಯಿಸ್ಕೊಂಡ್ಬಿಟ್ರೆ ಸ್ಪಂಜಿನ ಹಾಗೆ ಮೃದುವಾದ ಪಡ್ಡುವನ್ನು ತಿನ್ನಲಿಕ್ಕೆ ರೆಡಿ ಆಗ್ತಿರ್ತಾವ. ಒಳಗಡೆ ಎಷ್ಟೊಂದು ಸ್ಮೂತ್ ಆಗಿರ್ತಾವ, ಮೇಲ್ಗಡೆ ನಮಗೆ ಕೆಂಪು ಕೆಂಪಗೆ ಕ್ರಿಸ್ಪಿಯಾಗಿ ಬಂದಿರ್ತಾವ. ಸೊ ಇದನ್ನು ನಾನು ಶೇಂಗಾ ಚಟ್ನಿ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ನೀವು ಬೇಕಾದ್ರೆ ಇದನ್ನು ನಾವು ತೆಂಗಿನಕಾಯಿ ಚಟ್ನಿ ಜೊತೆ ಮತ್ತು ಇಲ್ಲ ನಿಮಗೆ ಬೇಕಂದ್ರೆ ಸಾಂಬಾರ್ ಜೊತೆ ಕೂಡ ನೀವು ಇದನ್ನು ಸರ್ವ್ ಮಾಡ್ಬೋದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿರಿ. Thank you, thank you for watching.